ನನ್ನ ಫೋನ್ ಕೆಡ್ಸಿದ್ಲ, ಸಮೂಹ ಕೆಡ್ಸಿದ್ದ. ಇಲ್ಲೇ ಬಿಸಿ ಬಿಸಿ ಸಮೋಸ ಮಾಡ್ತಾರ್ರಿ, ಬರ್ರಿ ನೋಡ್ರಿ ಹೆಂಗೈತೆ ಮಸ್ತ್ ಮಾಡ್ಯಾರ.
ಎಲ್ಲಿ?
ಇಲ್ಲೇ ಎರಡೆರಡು ಫೋನ್ ನೈಟಿ ಸಿಗ್ತಾವಂತ ಕರ್ಕೊಂಬಂದೆ. ಏನು?
ಆರು ಆರು.
256 GB inbuilt.
ಹಾಂ, ಹಾಯ್, ಹಲೋ, ನಮಸ್ತೆ, welcome back to my channel. ಹೆಂಗಿದ್ದೀರ ಎಲ್ಲರೂ? ಆರಾಮದಿರ ಅನ್ಕೋತೀವಿ, ನಾವು ಆರಾಮದೀವಿ. ಬರ್ರಿ, ಇವತ್ತ ನಾವು surprise ಐತಿ, ಬರ್ರಿ ಹೋಗೋಣಂತ. ಮಾರ್ಕೆಟಿಗೆ ಹೋಗ್ಬೇಕಂತ ಅಂದ್ಕೊಂಡೇವಿ. ಸೊ ಬರ್ರಿ, ಇವತ್ತು ಏನೇನು ಆಗುತ್ತಾ ಏನಿಲ್ಲ ಅನ್ನೋದು ನಿಮ್ಗೆ ಹೇಳ್ಕೊತ ಹೋಗ್ತೀನಿ, ಏನು ತಗೋತೀವಿ ಅನ್ನೋದನ್ನು ಹೇಳ್ತೀನಿ. ಬರ್ರಿ ರೀ, ಬರ್ರಿ ಹೋಗೋನು.
ಏನು ತಗೋಬೇಕು ರೇಖಾ? ಏನು ತಗೋಬೇಕಾ?
ಹೇಳ್ತೇನೆ ಬರ್ರಿ.
ಅವು
surprise. ಹಾಂ ರೀ,
surprise.
surprise.
ಇಲ್ಲೇ ಬಿಸಿ ಬಿಸಿ ಸಮೋಸ ಮಾಡ್ತಾರ್ರಿ, ಬರ್ರಿ ನೋಡ್ರಿ ಹೆಂಗೈತೆ ಮಸ್ತ್ ಮಾಡ್ಯಾರ.
ಎಲ್ಲಿ?
ಇಲ್ಲೇ ನೇಕಾರ್ ಭವನ್ ಬಾಜು.
ನೇಕಾರ್ ನಗರ್ ಬಾಜು.
ನೇಕಾರ್ ಭವನ್.
ನೇಕಾರ್ ಭವನ ಎಲ್ಲಿದೆ? ನೇಕಾರ್ ಭವನ ಅಲ್ಲೇ.
ಸಮೋಸ
ಸಮೋಸ, ಬಿಸಿ ಬಿಸಿ ಸಮೋಸ ಜೊತೆಗೆ ಜಿಲೇಬಿ ಬಿಸಿ ಬಿಸಿ ಮಾಡ್ತಾರ. ಇಲ್ಲಿ ಮಾಡಿಡತ್ತಾರ ನೋಡ್ರಿ, ಇಲ್ಲಿ ಈ ಥರ ಮಾಡಿರ್ತಾರ. ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ನಾವು ಟೇಸ್ಟ್ ಮಾಡೇವಿ, ಅದಕ್ಕೆ ಮತ್ತೆ ತೊಗೊಳಕ್ ಬಂದೇವಿ ಈಗ. ಸೊ ಬರ್ರಿ, ಒಂದ್ಸರಿ ಟೇಸ್ಟ್ ಮಾಡ್ರಿ ನೀವು. ಇದಲ್ಲ ನೇಕಾರ್ ಭವನ ಐತ್ ನೋಡ್ರಿ ಇಲ್ಲಿ. ಇಲ್ಲಿ ಹುಬ್ಳಿ ನೇಕಾರ್ ಭವನ. ಯಾವ ಏರಿಯಾ ಅಂತ ಇದಕ್ಕೆ? ಯಾವ road?
Vidyanagar,
Vidyanagar,
Shirur park road.
Shirur park road ನೋಡ್ರಿ. ಉನ್ಕಲ್ ಹೊಸೂರು ರೋಡ್ ಐತಲ್ಲ, ಆ ರೋಡ್ ಒಳಗೆ ನೋಡ್ರಿ ಇಲ್ಲಿ ಜಿಲೇಬಿ, ಬಿಸಿ ಬಿಸಿ ಜಿಲೇಬಿ. ಬಿಸಿನ ಅದಾವ್ರಿ, ಕೈ ಇದಾಗತ್ತೈತಿ. ಬಿಸಿವೇ ತೆಗೆದು ಕೊಟ್ರಲ್ಲ.
ಸ್ವೈ.
ಅದಕ್ಕೊಂದು ಮುರಿದ್ ಕೊಡಿಲ್ಲ ಒಂದಿಟ್ಟ.
ಬಿಸಿ ಐತಡಿ.
ಬಿಸಿ ಐತೆ,
ಸುಡಾತಲ್ಲಿ.
ಸುಡ್ತೈತೆ, ತಡಿ ಬಂತು.
ಹಾ ಹಾ,
ಟೇಸ್ಟ್ ಐತಲ್ಲ, ಮಸ್ತ್ ಟೇಸ್ಟ್ ಐತಿ.
ಮಸ್ತ್ ಮಳಿ ಬಂದೈತೆ. ಬಿಸಿ ಬಿಸಿ
ಅದ್ರಾಗ ಬಿಸಿ ಬಿಸಿ ಅಂತ ಅಂತಿದ್ರು.
ಮಸ್ತ್ ಆಗತ್ತೆ ತಿಂದು.
ಮಸ್ತ್. ಸಿ ಕೈ ಚಂದ್ರು ಅವ್ರು ಹೇಳ್ತಾರಲ್ಲ, ಅವ್ರ ಸ್ಟೈಲ್ ಹೋಗಿ ಹೇಳ್ರಿ. ಸೊ ಬರ್ರಿ, ಜಿಲೇಬಿ ತಿನ್ನುವ. ಮಸ್ತ. ಏನ ಅಂದ್ರ ಅವ್ರು?
ಚಲೋ ಸಾಬ್ ಪೈಲಾ.
ಟ್ರಾಫಿಕ್ ಇತ್ತ, ಅದ್ರೊಳಗ ಸಮೋಸ ತಿಂದ್ರ ಹೊಟ್ಟೆ ಸೇರುತ್ತೆ ಅಂತೇಳಿ ಸಮೋಸ ತಿನ್ನತ್ತೀವಿ. ಆಟೋದವ್ರು ಆಟೋದವ್ರ ಅಂದ್ರಲ್ಲ ಹಂಗೆ. ಇದು ಆಟೋದರ.
ಬರ್ರಿ. ಮಮ್ಮಿ ಶಿವನು ಬಂದಾರ ನೋಡ್ರಿ ಇಲ್ಲಿ. ಸಮೋಸ ಮಸ್ತ್ ಐತಿ. ಸೊ ನೋಡ್ರಿ, ನಾವ್ ಎಲ್ಲಿಗೆ ಬಂದೇವಂದ್ರೆ ಶ್ರೀ ರಾಜೇಂದ್ರ mobile ಶಾಪಿಗೆ ಬಂದೇವಿ. ನಮ್ಮ ಮನೆಯವ್ರಿಗೆ ಹೊಸ mobile ಕೊಡಿಸ್ಬೇಕಂತ ಇಟ್ಕೊಂಡೇನಿ, ಅದು surprise ಆಗಿ. ಸೊ ಈ ಶಾಪ್ ಎಲ್ಲಿ ಬರ್ತೈತೆ ಅಂತಂದ್ರೆ Hubli National Market second floor ಒಳಗೆ ಬರುತ್ತೆ ನೋಡ್ರಿ. ಸೊ ಒಂದ್ಸರಿ ನೀವು ಹೋಗಿ ವಿಸಿಟ್ ಮಾಡಿರಿ. ಒಳ್ಳೊಳ್ಳೆ ಫ್ಯೂಚರ್ಸ್ ಇರುವಂಥ ಫೋನ್ಸ ಅವರು ಪ್ರೊವೈಡ್ ಮಾಡ್ತಾರೆ, ತೋರಿಸ್ತಾರೆ. ಸೊ ನಮಗೂ ಹಾಗಾಗಿ ಇಲ್ಲೇ ಇಷ್ಟ ಆಯ್ತು. ಅಂದರೆ ಈ mobile ಶಾಪಿಗೆ ಅಂದ್ರೆ ನನ್ನ ಫೋನು ನಾ ಇಲ್ಲೇ ತೊಗೊಂಡೇನಿ. ಸೊ ಹಾಗಾಗಿ ಇಲ್ಲೇ ಹೋಗಿ ತೊಗೊಂಡ್ರಾತ ಅನ್ಕೊಂಡೇನಿ. ಬರೀ ನಮ್ಮ ಮನೆಯವ್ರಿಗೆ ಯಾವ ಥರ ಫೋನ್ ತೊಗೋತೇನೆ ಅನ್ನೋದು ನಿಮ್ಗೆ ತೋರಿಸ್ತೇನೆ. ನೋಡ್ರಿ, ಇಲ್ಲೇ ನಮ್ಮ ಮಾನು ಭಾಳ ಕಾಡಕತ್ತಿದ್ದ. ಹಾಗಾಗಿ ಅಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಇದ್ರು ಆ ಶಾಪ್ ಒಳಗೆ. ಅವರು ಇವನಿಗೆ ಅಂತೇಳಿ ಒಂದು ಡಮ್ಮಿ ಫೋನ್ ಕೊಟ್ಟಾರ. ಅದನ್ನ ಹಿಡ್ಕೊಂಡು ಹೆಂಗೆ ಹಲೋ ಹಲೋ ಮಾಡಕತ್ತಾನ ನೋಡ್ರಿ ಇಲ್ಲಿ. ಹಲೋ ಹಲೋ, ಆರು ಆರು, ಹಲೋ ಹಲೋ, ಹೊಸ ಫೋನ್, ಹೊಸ ಫೋನ್, ಭುಜ, ಹೊಸ ಫೋನ್. ನಾವು ಕಾಡೋದಕ್ಕೆ ನೋಡಿದ್ವಿ. ಹೆಂಗ್ ನೋಡತ್ತ ನೋಡಲ್ವ? ಏನು? ಅಮ್ಮು ಬಡಿಸ್ಬೇಡ ಮಾನು. ಅಷ್ಟೇ ಇದೆ, ಆಚೆ ಕಡೆ ಹಾಕು.
ಹೊಸ ಫೋನ್.
ಹ್ಮ್.
ಮತ್ತೆ ನಾಟಕ ಮಾಡ್ಕೊಂಡ್ರೆ ಚಟ್ನಿ. ಸೂಪರ್ ಐತೆ ಮಮ್ಮಿ, ಸೂಪರ್ ಐತೆ ಮಮ್ಮಿ, ಸೂಪರ್ ಮಾಡುತ್ತೆ. ಸೂಪರ್.
ಚಾಲು ಮಾಡು.
ಹೌದು ಸರ್.
ಹಾ.
ಎರಡೆರಡು ಫೋನ್.
surprise ಹೆಂಗೈತಿ?
Surprise super. Nighty ಸಿಗ್ತಾವಂತ ಕರ್ಕೊಂಬಂದ ಐತಿ, ಏನು ಟಾಪ್ ಸಿಗ್ತಾವಂತ ಕರ್ಕೊಂಬಂದ ಫೋನ್ ಕೊಡ್ಸಲ್ಲ.
ಬರ್ರಿ.
ಪಾವ್ ಭಾಜಿ ತಿನ್ನೋದು. ಎಲ್ಲಿ ಸತ್ಕಾರ ಬಂದಿರಿ? ಸತ್ಕಾರ ಭವನ್.
Ultimate taste.
ಇವನ್ ಮಸ್ತ್ ಮಾಡ್ಯಾರಲ್ಲ ಪ್ಲೇಟ್ನಾಗ. ಹಾಂ ಮಮ್ಮಿ, ಡಿಸೈನ್. ಹಾಂ, ಅಲ್ಟಿಮೇಟ್ ಟೇಸ್ಟ ಮಾಡಿರ್ನ ಒಂದ್ಸರಿ ಟೇಸ್ಟ್.
ಬಂದಿದ್ವಲ್ಲ ಇಲ್ಲಿ, ಎಷ್ಟು ಸಲ ಬಂದೆ ನಾವು ಡೌನಲ್ಲಿ ಬಂದಿದ್ದಿಲ್ಲ ಒಂದ್ಸಲ.
ಲಕ್ಷ ಇಲ್ಲ.
ಅಲ್ಲ, ನೀ ಬಂದಿದ್ದು ಫಸ್ಟ್ ಟೈಮ್ ಇಲ್ಲ, ಇಬ್ರು
ನಾ ಫಸ್ಟ್.
ಬಂದೀವಿ.
ಏನು ಹಂಗೆ ಮಾಡಿಫೈ ಮಾಡಿರ್ಬೇಕಾ? ನಮಗೂ ಅಷ್ಟು ಭಾಳ ದಿನ ಆತು ಪಾವ್ ಬಜ್ಜಿ ತಿನ್ನಂಗೆ. ಉತ್ತಪ್ಪ ನಮ್ಮ ಮನೆಯವ್ರ ಫೇವ್ರೇಟ್ ಉತ್ತಪ್ಪ, ಹೌದಲ್ಲ? ಮತ್ತ ಅದು ಎದ್ದಿದ್ರ ತಿಂತಿತ್ತೇನ್ರ ಒಂದಿಟ್ಟು ಮಕ್ಕೊಂಡ ಭಾಳ ಕಿರಿಕಿರಿ ಮಾಡಾಕತ್ತಾವ. ಹಾಂ, ನಮ್ಮ ಮಮ್ಮಿನೂ ಉತ್ತಪ್ಪ ತೊಗೊಂಡ್ರ. ವಿಶಾಲ್ ಮೆಗಾ ಮಾರ್ಟ್. ಏನದು? ಪೀನಟ್ ಬಟರ್ ರೀ ಅದು. ಚಲೋನ ನೋಡ್ರಿ, ಚಲೋ ಬಿಡಿ. ಅದೇನು ಬ್ರೆಡ್ಡಿಗೆ ಅದು ಹಾಕಕ್ಕೆ.
ಇದು ತೊಗೊಂಡು ಚಲೋನು, ದೊಡ್ಡ ತೊಗೊಂಡು ಚಲೋ.
299 ಬೇಡ, ಇದೇ ಇರಲಿ. ಟೇಸ್ಟ್ ಗೊತ್ತಾಗಬೇಕು ಬೇಡ ನಮಗೆ, ಹೌದಿಲ್ಲ?
ಹಂಗಿದ್ರೆ ಇದಕ್ಕೆ ಸಣ್ಣ ನೋಡ್ಬೇಕು, ಮತ್ತೆ ಟೇಸ್ಟ್ ಮಾಡ್ಬೇಕು.
ಅದಕ್ಕೆ ಸಾಣದಿಲ್ಲ. ಇದನ್ನ ತಗೋರಿ. ಇದು ಏನಿದೆ? ವೆಜ್ ಮಯೋನಿಸ್ ಇತ್ತು.
ಮಯೋನೀಸ್.
ಹಾಂ.
ತೊಗೊಂತೀನಿ.
ನೀವು ಹೆಂಗಂತ ಹಂಗೆ. ಅದ್ರೊಳಗೆ ಇದನ್ನ ತಗೋರಿ, ಆಟ ಅಲ್ಲಿ ಮೇಲೆ ಐತೆ ನೋಡ್ರಿ, ಗ್ರೀನ್ ಕಲರ್. ಹ್ಞೂ, ತೊಗೊಂಡ್ರೆ ಅದು ತೊಗೊಳ್ರಿ. ಅದು ಒಂದು ಬೈ ಒನ್ ಗೆಟ್ ಒನ್ ಇರ್ಬೇಕು ನೋಡಿ. ಏನು ತಿನ್ನಕತ್ತೀರಿ? ಪಿಚ್ಚಿ ಅಜ್ಜಿಗೆ ಸೂಪರ್ ಅಂತ. ಇದ ಸೋಪಿನ ಪೌಡ್ರ್. ಏನದು ಬುಜ್ಜಿ? ಇದೇನು ಬ್ರಷ್? ಯಾರಿಟ್ಟಾರ ಹಂಗೆ? ನೀಟಿ ತೊಗೊಂಡು ಮತ್ತು ಕಂಪಸ್ ತೋರಿಸ್. S, okay. ಚಲೋ ಅದಾವ. ಬೇಡದು ಇಟ್ಕೊರ ಮಮ್ಮಿ ಇದನ್ನು. ಇಲ್ಲ ಇಲ್ಲ, ಹಾಂ, ಆಯಿತು. ಯಾವ ತೊಗೊಂಡ್ರಿ ಸಮೂಗ?
ತಗೊಳ್ಳಿಲ್ಲ.
ಯಾಕ? ಈ ಟೈಪ್ ತೊಗೊಂಬಿಡ್ರಿ, ಅಲ್ದಾವಲ್ಲ ನಾರ್ಮಲ್ ಹವಾಯಿ.
ಅಂತ ಅದಾವಲ್ಲ ಗಾಡ್ಯಾಗ, ಗಾಡಿ ಒಂದು ಜೋಡಿ ಅದಾವ.
ಅಲ್ಲಿ ಆ ಬಕ್ಕಲ್ ಅಲ್ಲಿ ಬ್ಲೂ ಐತಲ್ಲ, ಅಲ್ಲಿ ಅಲ್ಲಿ ಅದು ಅದು ಅದ್ರ ಮುಂದಿಂದ. ಹೊಲಸಾಗ್ತಾವ ನಾವು.
ಜಗ್ಗಕ್ಕ ನೋಡಿ ಅಡಿಗೆ.
ಈಗ ಆಗ್ಯಾವ ನೋಡಿ.
ತೋರಿಸ್ರಿ.
ಏ, ಏನು ಹಿಡ್ಕೊಂಡು ಕೂತೀರಿ ನೀವು ಮೂರು ಜನ? ಹಿಡ್ಕೊಂಡೈತಿ ಬಿಡು ಪಾಪ.
ಇಲ್ಲಿ ಇಲ್ಲಿ ನೆಟ್ವರ್ಕ್ ಇಲ್ರಿಪ್ಪ ಇಲ್ಲಿ.
ಬುಜ್ಜಿ. ಬುಜ್ಜಿ, ಆಪು ಅಂತ ಈ ಪಾಪುಗದ ಆಪು. ಏನದು? ನಮ್ಮಜ್ಜ ಅವರು, ನಮ್ಮಜ್ಜ, ನಮ್ಮಜ್ಜ ಅಮ್ಮ, ನಮ್ಮಜ್ಜ ಇವರು.
ಅಜ್ಜ.
ಓ ಅನ್ರಿ ನೀವು. ಅವಂಗೆ ಬೇಕಾಗೈತೆ ಪಾಪು, ಅದಕ್ಕದು. ತಂಗಿ ಗೇಮ್ ಆಡಾತ, ಸಣ್ಣ ಮಕ್ಕಳ ಜೊತೆ ಕಂಪಸ್ ಒಳಗೆ ಗೇಮ್.
ಅದನ್ನ ಎಕ್ಸ್ಚೇಂಜ್ ಮಾಡಿದ್ರೆ ಹೇಳಪ್ಪ ನೀನು.
ವಿನ್ ಆದಿ. ವಿಶಾಲ್ ಮಾರ್ಟಿಗೆ ಹೋಗಿ ಬಂದ್ವಿ. ಅದ್ರ ಜೊತೆಗೆ ಫೋನು ತೊಗೊಂಬಂದ್ವಿ. ಅಂದ್ರೆ ಫೋನ್ surprise ಆಗಿ ಫೋನು ಕೊಡ್ಸಿದ್ವಿ ನಮ್ಮ ಮನೆಯವರಿಗೆ. ಅದು ತೋರಿಸ್ತೇನೆ ನಿಮ್ಗೆ. ವಿಶಾಲ್ ಮಾರ್ಟ್ ಒಳಗೆ ಏನೇನು ತೊಗೊಂಬಂದೇವಿ ಅನ್ನೋದು ನಿಮಗೆಲ್ಲ ತೋರಿಸ್ಕೊತ ಹೋಗ್ತೀನಿ. ಫಸ್ಟ್ ಇಲ್ಲಿ ನೋಡ್ರಿ, ನಮ್ಮ ಸಮ್ಮುಗ ಕಲರ್ಸ್ ಕಲರ್ಸ್ ಪೆನ್ಸಿಲ್ ಬೇಕಾಗಿತ್ತು.
ಅವ್ನ ಬುಟ್ಟಿನ ಮೇಲೆ
ಸೊ ಹಂಗಾಗಿ ಕಲರ್ಸ್ ತೊಗೊಂಡ್ವಿ, ಎಮರ್ಜೆನ್ಸಿ ಇತ್ತು. ಅದ್ರ ಜೊತೆಗೆ ಒಂದು ಕಂಪಸ್ ತೊಗೊಂಡೇವಿ. ಒಂದು ಕಂಪಸ್ ಆ್ಯಕ್ಚುಲಿ ನಮ್ಮ ಮಾನು ಮುರಿದಿದ್ದ, ಸೊ ಹಂಗಾಗಿ ಕಂಪಸ್ ತೊಗೊಂಡೇವಿ. ಸಂತಿ ನಮ್ದಷ್ಟ ಇಲ್ಲ, ಮಮ್ಮಿಯವ್ರ ಮನಿದು ಸಂತಿ ಐತಿ ಇದು. ಮಮ್ಮಿಯವರು ಬ್ರಷ್ ಬೇಕಾಗಿತ್ತು, ಬ್ರಷ್ ತೊಗೊಂಡಾರ. ಆಫರ್ ಚಲೋ ಐತಿ. ಓರಲ್ ಬಿ 135, ಅಂದ್ರೆ 198 ಇದ್ದಿದ್ದು ಆಫರ್. ಆರು ಬ್ರಷಿಗೆ, ಸಿಕ್ಸ್ ಬ್ರಷಿಗೆ 135 ರುಪೀಸ್. ಚಲೋ ಆಫರ್ ಇತ್ತು, ಸೊ ತೊಗೊಂಡ್ವಿ. ಆಲ್ಮೋಸ್ಟ್ ಅಲ್ಲಿ ಓರಲ್ ಬಿನ ತೊಗೊಳತ್ತೀವಿ ನಾವು ಬ್ರಷಸ್, ನಾವತ್ತು ಅವ್ರತ್ತು. ಸೊ ನೆಕ್ಸ್ಟ್ ಮಮ್ಮಿ ಅವ್ರ ಕಾಲಿಗೆ ಅಂತೇಳಿ ಈ ಥರದ್ದು ಚಪ್ಪಲ್ ತೊಗೊಂಡ್ರೆ. ಇದು ಡಾಟ್ ಡಾಟ್ ಐತಿ ಈ ಥರ, ಅಂದ್ರೆ ಕಾಲಿಗೆ ಚಲೋ ಅನಿಸ್ತತಿ, ಹೌದಿಲ್ರಿ? ಕಾಲಿಗೆ ಈ ಥರ ಹಿಂಗೆ ಕಾಲು ಪ್ರೆಸ್ ಆದ್ರೆ ಆರಾಮ್ ಅನ್ಸತಿ ಇದಕ್ಕೆ.
ಅದಕ್ಕೆ ಅಕ್ಯುಪಂಚರ್ ಆಕೈತಿ ಬ್ಲಡ್.
ಹಾಂ, ಕಾಲ ಈ ಥರ ಹಾಕೊಂಡ್ರಲ್ಲ, ಸೊ ಬ್ಲಡ್ ಅಕ್ಯುಪಂಚರ್ ಆಗ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಸೊ ಹಂಗಾಗಿ ಮಮ್ಮಿ ಈ ಥರ ತೊಗೊಂಡಾರ. ನೆಕ್ಸ್ಟ್ ಇವಂತೂ ನಮ್ಮ ಮಕ್ಕಳು ಫೇವ್ರೇಟ್ ಲಿಟಲ್ ಹಾರ್ಟ್, ಉಲ್ಟಾ ಹಿಡ್ದು ಲಿಟಲ್ ಹಾರ್ಟ್ ಇದನ್ನು ತೊಗೊಂಡೈತಿ. ಇದು ಒಂದು ನಾಲ್ಕು ತೊಗೊಂಡೈತಿ. ಆಮೇಲೆ ಟಯರ್ಡ್.
ಟೈರ್ಡ್.
ನಾವು ನಮ್ದು ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಐತೆ ಅಂತೇಳಿ ನಾವು ಲಿಕ್ವಿಡ್ ತೊಗೋತೀವಿ. ಮಮ್ಮಿ ಅದು ಸೆಮಿ ಆಟೋಮೆಟಿಕ್ ಮಷಿನ್ ಐತಿ, ಹಾಗಾಗಿ ಅವರು ಪೌಡ್ರ್ ತೊಗೊಂಡಾರ ಟಯರ್ಡ್. ಇದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೈಸ್ ಎಷ್ಟು ಅಂದ್ರೆ ಮಮ್ಮಿ? 280 ರೂಪಾಯಿ. ಅದು ಆಫರ್ ಆಗಿ ಬಂದೈತಿ. ಆಫರ್ ಎಷ್ಟಾಗೈತೆ ಅನ್ನೋದು ನಿಮ್ಗೆ ಆಫರ್ ಆಗೈತಿ.
ಸೊ ನೆಕ್ಸ್ಟ್ ಆಟಾ ನೂಡಲ್ಸ್. ಸೊ ನಾವು ಮ್ಯಾಗಿ ಯೂಸ್ ಮಾಡೋದಕ್ಕಿಂತ ಆಟಾ ನೂಡಲ್ಸ್ ಅದು ಯಾವಾಗಾದ್ರೂ ಒಮ್ಮೆ ಇದು ತೊಗೋತೀವಿ. ಇದು ಆಟ ಅಂದ್ರೆ ಗೋಧಿದೇ ಇರ್ತೈತಿ. ಸೊ ಹಾಗಾಗಿ ಇದನ್ನು ತೊಗೋತೀವಿ. ಮ್ಯಾಗಿ ಒಳಗೆ ಅದು ಮೈದಾದ ಇರ್ತೈತಿ, ಹಾಗಾಗಿ ನಾವು ಅದು ಜಾಸ್ತಿ ಯೂಸ್ ಮಾಡೋದಿಲ್ಲ, ಮಕ್ಕಳು ತಿಂತಾರಂತೇಳಿ. ಇದನ್ನು ರೇರ್, ಮ್ಯಾಗಿ ಮೊದ್ಲು ಜಾಸ್ತಿ ತೊಗೊಳಲ್ಲ, ಇದು ರೇರ್. ಶಾವ್ಗೆ ಉಪ್ಪಿಟ್ಟ ಜಾಸ್ತಿ ಮಾಡೋದು ನಮ್ಮ ಮನೆಯೊಳಗೆ ಮಕ್ಕಳಿಗೋಸ್ಕರ. ಆದರೆ ಇದು ಆಟ ಯಾವಾಗಾರ ಒಮ್ಮೆ ಟೇಸ್ಟಿ ಸಲುವಾಗಿ ಅಂತೇಳಿ ಆಟ ನೂಡಲ್ಸ್ ಇದನ್ನು ತೊಗೋತಿರ್ತೀವಿ. ಇದು ವಿಶಾಲ್ ಮಾರ್ಟ್ನಾಗ buy one get one free ಐತಿ. ಸೊ ನೆಕ್ಸ್ಟ್ ಚಾ ಪುಡಿ ನಾನು ಲಾಸ್ಟ್ ವ್ಲಾಗ್ ಒಳಗೂ ನಿಮ್ಗೆ ತೋರಿಸಿರ್ಬೋದು. ಟೀ ಪೌಡ್ರ್ 1 ಕೆಜಿಗೆ 460 ರೂಪಾಯಿ. ಇದು ಫುಲ್ ಬ್ಲಮ್ ಅಂತೇಳಿ ಫ್ಲೇವರ್ ಅದೆಲ್ಲ ಭಾಳ ಚಲೋ ಇರ್ತೈತಿ. ನಾವು ಯೂಸ್ ಮಾಡಕತ್ತ ಒಂದು 3 ವರ್ಷ ಆತು. ಸೊ ಮಮ್ಮಿಯಾರನು ಇದನ್ನ ಯೂಸ್ ಮಾಡ್ತಾರೆ. ಇದಕ್ಕೆ ಶುಗರ್ ಫ್ರೀ ಇರ್ತೈತಿ. ಶುಗರ್ ಒಮ್ಮೆ 6 ಕೆಜಿ ಫ್ರೀ ಕೊಟ್ಟಿರ್ತಾರೆ, ಇಲ್ಲ 7 ಕೆಜಿ ಫ್ರೀ ಕೊಟ್ಟಿರ್ತಾರೆ. ಈ ಸರಿ 6 ಕೆಜಿ ಫ್ರೀ ಕೊಟ್ಟಾರ ಅದನ್ನು ಇದ್ರ ಜೊತೆಗೆ. ಸೊ ನೆಕ್ಸ್ಟ್ ಮನಿಗೆ ಅಂತೇಳಿ ಇದು 3 ಪ್ಯಾಕೇಜ್ ತೊಗೊಂಡಾರ. ಇದ್ರೊಳಗೆ ಡಿಶ್ ವಾಶ್ ಐತಿ. ಆಮೇಲೆ ಇವೆಲ್ಲ ಹೋಮ್ ನಿಂಜಾ ಪ್ರಾಡಕ್ಟ್ಸ್. ಇದು ಏನು ಮನಿ ಕ್ಲೀನಿಂಗ್ ಈಗಲ್ಲ, ಇದು ನೆಲ ಒರ್ಸಕತ್ತೈತಿ.
ಫಿನೈಲ್.
ಫಿನೈಲ್ ಏನಿದೆ? ಇದು ಫಿನೈಲ್, ಅದು ವೈಟ್ ಐತಲ್ಲ ಅದು ಗೊತ್ತಾಗಲ್ಲ. ಆಮೇಲೆ ಹಾರ್ಪಿಕ್.
ಟಾಯ್ಲೆಟ್.
ಟಾಯ್ಲೆಟ್ ಕ್ಲೀನರಿಗೆ ಹಾರ್ಪಿಕ್. ಇವು ಮೂರು ಪ್ಯಾಕ್ ಐತಿ. ಈ ಮೂರಕ್ಕೂ ಸಿಂಗಲ್ ಸಿಂಗಲ್ ಪ್ರೈಸ್ ಆತಂದ್ರೆ 319 ರೂಪಾಯಿ ಬೀಳ್ತೈತಿ ಮೂರಕ್ಕೂ. ಇದು ಇಲ್ಲಿ ಆಫರ್ ಆಗಿ 149 ರೂಪಾಯಿ. ಸೊ ಸಸ್ತಾ ಅನಿಸ್ತೈತಿ, ಚಲೋ ಅನಿಸ್ತೈತಿ. ಸೊ ಇದನ್ನು ಮೂರು ಸೆಟ್ ತೊಗೊಂಡಾರ. So next sauce, hot and sweet tomato sauce, buy one get one free ಇತ್ತು ಅಲ್ಲೇ. ಸೊ ಇದನ್ನು ತೊಗೊಂಡೇವಿ. So next pasta and pizza sauce. ಇದು ಒಂದಕ್ಕೊಂದು ಫ್ರೀ ಇತ್ತು. ನಮಗೆ ಎರಡೆರಡು ತೊಗೊಂಡು ಯೂಸ್ ಇಲ್ಲ ಅಂತೇಳಿ ಇದನ್ನೊಂದು ಇದನ್ನೊಂದು ತೊಗೊಂಡ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು 99 ರುಪೀಸ್, ಇದು 89 ರುಪೀಸ್. ಇದು ಏನಂತಂದ್ರೆ ಮಯೋನೈಸ್, ವೆಜ್ ಮಯೋನೈಸ್, ಬ್ರೆಡ್ ಜೊತೆಗೆ ಅದೆಲ್ಲ ಹಚ್ಕೊಳಕ್ಕೆ ಚಲೋ ಅನಿಸ್ತೈತಿ. ಸೊ ಇದ್ರ ಜೊತೆಗೆ ಇದನ್ನ ತೊಗೊಂಬಿಟ್ವಿ. ಮತ್ತು ಇದನ್ನೊಂದು ಎರಡು, ಇದನ್ನು ಎರಡು ತೊಗೋಬೇಕು, ಇದನ್ನು ಎರಡು ತೊಗೋಬೇಕಂದ್ರೆ ಬೇಡ ನಮಗೆ ಇದಕ್ಕೆ ಇದಕ್ಕೆ ಫ್ರೀ ಮಾಡಿಕೊಡ್ರಿ ಅಂದ್ವಿ, ಇದನ್ನು ತೊಗೊಂಡ್ವಿ. ಹಾಗೂ ನಿಮ್ಗೆ ಬೇಕಂದ್ರೆ ಇದು buy one get one free ಐತಿ, ಇದು buy one get one free ಐತಿ. ಸೊ ಅವಾಗಲೇ ಹೇಳಿದ್ನಲ್ಲ, ಇದು 1 ಕೆಜಿ ಚಾ ಪುಡಿಗೆ ಅಂದ್ರೆ ಟೀ ಪೌಡ್ರಿಗೆ ಇದು 7 ಕೆಜಿ ಸಕ್ಕರೆ ಫ್ರೀ ಐತಿ. ಸೊ ಈಗ ನೆಕ್ಸ್ಟ್ ಫೋನ್ ಅಂತ ತೋರಿಸ್ತೀನಿ ಬರ್ರಿ.
ಹಾಂ, ನೋಡ್ರಿ, ಇಲ್ಲಿ ನನ್ನ ಹೆಂಡತಿ ನನಗೆ ಏನೋ surprise ಕೊಡಿಸ್ತೇನೆ ಅಂತ ಕರ್ಕೊಂಡು ಹೋಗ್ಯಾಳ. ಕರ್ಕೊಂಡು ಹೋಗಿ ಫೋನ್ ಕೊಡ್ಸ್ಯಾಳ. ಅದು ನೋಟ್ 13.
Redmi Note 13.
Redmi Note 13.
ನನಗೆ ನನ್ನ ಫೋನ್ ಕೆಡ್ಸಿದ್ಲ, ಸಮೂ ಕೆಡ್ಸಿದ್ದ. ಫೋನ್ ಸಿಟ್ಲೆ ಒಗದ ಎರಡು ಗೆರೆ ಮೂಡಿದ್ವು ಅದಕ್ಕೆ. ಹಿಂಗೆ ನಡಕ ಏನೋ ಒತ್ತಿದ್ರೆ ಏನೇನೋ ಆಗತ್ತಿತ್ತ.
ಭಾಳ ಪ್ರಾಬ್ಲಮ್ ಆಗತ್ತಿತ್ತು. ಇವ್ರು ಆ್ಯಕ್ಚುಲಿ ಬೇಡ ಅನ್ನತ್ತಿದ್ರು ಫೋನ್.
ಬೇಡ ಅನ್ನತ್ತಿದ್ದೆ. ಆದರೂ ಫೋನ್ ಕೊಡ್ಸಿದ್ಲ. ಮಸ್ತ್ ಐತ್ಲಿ ಸೋನ, ಖುಷಿ ಆಯ್ತು. ಇನ್ಸ್ಟಾಗ್ರಾಮ್ ಹಗಲಲ್ಲಿ ನೋಡಕ್ಕೆ, ಓಪನ್ ಮಾಡಕ್ಕೆಲ್ಲ. ಫಸ್ಟ್ ಫೋಟೋ
ಹನುಮಪ್ಪನ ಫೋಟೋ ತೆಗ್ದಾರ.
ಬಾಹುಬಲಿ ಹನುಮಪ್ಪಂದ, ಬಜರಂಗ ಬಲಿ. ಮತ್ತೆ ಫೋಟೋ ತೆಗ್ದಿಲ್ಲ.
ನ್ಯಾಷನಲ್ ಮಾರ್ಕೆಟ್ನಾಗ ಏನಾಯ್ತು?
ನ್ಯಾಷನಲ್ ಮಾರ್ಕೆಟ್ನಾಗ ಅದು
ಟಾಪ್ ಅಂಗಡಿ.
ಟಾಪ್ ಅಂಗಡಿ ಅಂತೇಳಿ ಕರ್ಕೊಂಡು ಹೋಗಿದ್ದೆ. ಟಾಪ್ ಆಫರ್ ಅದಾವ ಅಂತೇಳಿ. ಅಲ್ಲಿ ಹೋಗಿ ಶ್ರೀ ರಾಜೇಂದ್ರ ಫೋನ್ ಒಳಗೆ
ಟೆಲಿ ಮೊಬೈಲ್ಸ್.
ಮೊಬೈಲ್ಸ್ ಒಳಗೆ ಫೋನ್ ತೊಗೊಂಡ್ವಿ. ಚಲೋ ಆತು.
ನಂದು ಫೋನ್ ಅಲ್ಲೇ ತೊಗೊಂಡಿತ್ತಲ್ಲ.
ನಿಂದು ಫೋನ್ ಅಲ್ಲೇ ತಗೊಂಡೆ.
ಸೊ ಹಂಗಾಗಿ ಇವ್ರಿಗೂ ಅಲ್ಲೇ ಕರ್ಕೊಂಡು ಹೋದೆ. ಅಲ್ಲಿ ಕರ್ಕೊಂಡು ಹೋದ್ಕೂಡ್ಲೇನ ಗೊತ್ತಾಗಿದ್ದು ಇವ್ರಿಗೆ.
ಚಲೋ ಆತು, ಖುಷಿ ಆಯ್ತು. ಮತ್ತು ರೀಲ್ಸ್ ಗೀಲ್ಸ್ ನೋಡಕ್ ಭಾಳ ಖುಷಿ ಆಯ್ತು. ಆಮೇಲೆ ಹೆಚ್ಚಾನ ಹೆಚ್ಚು ಸ್ಟೋರೇಜ್, ಅದು ಭಾಳ ಸ್ಟೋರೇಜ್ ತಿನ್ನಾಕ ಕುಂತಿತ್ತ.
ಇದು ಫೋನ್ ಚಲೋ ಐತ್ರಿ, ಇದು ಫ್ಯೂಚರ್ಸ್.
ಫೀಚರ್ಸ್ ಎಷ್ಟು ಐತಿ ಗೊತ್ತೈತಿ ಇದ್ರೊಳಗೆ ಅಂದ್ರೆ
12 GB RAM.
RAM, 256 GB inbuilt.
ಹಾಂ. ಸೊ ಹಂಗಾಗಿ ಫ್ಯೂಚರ್ಸ್ ಚಲೋ ಐತಿ.
ಸ್ಟೋರೇಜ್ ಐತಿ. ಆಮ್ಯಾಗ ಇನ್ನೊಂದು ಮೇನ್ ಏನಂತಂದ್ರೆ ಮೇಡ್ ಇನ್ ಇಂಡಿಯಾ.
ಹಾಂ, ರೆಡ್ಮಿ ಆಲ್ಮೋಸ್ಟ್ ಅಲ್ಲ.
ಆಮ್ಯಾಗ ಆಲ್ಮೋಸ್ಟ್ ಆಲ್ ನಾನು ಯೂಸ್ ಮಾಡಕ್ ಕುಂತಿದ್ದ ರೆಡ್ಮಿ ಬಿಟ್ರೆ ಬೇರೆ ಯಾವುದು ಯೂಸ್ ಮಾಡಿಲ್ಲ.
ನಾಲ್ಕೈದು ಫೋನ್.
ನಾಲ್ಕೈದು ಫೋನ್ ನಾನು ರೆಡ್ಮಿನ ಎಷ್ಟು ವರ್ಷದಾಗ ಅಂದ್ರೆ 2009ರಿಂದ. ಫಸ್ಟ್ ರೆಡ್ಮಿ ಯಾವಾಗ ಬಂದೈತಲ್ಲ ಅಲ್ಲಿಂದನ ರೆಡ್ಮಿನ ಬಿಟ್ರೆ ಬೇರೆ ಯಾವ phone
ಬೇರೆ ಯಾವ ಫೋನ್ ಇದು ಅದು ಹಳೇದು ರೆಡ್ಮಿನ ಐತೆ, ಅದನ್ನ ಕೊಟ್ಟಿಲ್ಲ.
ಅದು ಚಲೋ ಐತಿ, ಏನೂ ಆಗಿಲ್ಲ, ಜಸ್ಟ್ ಒಂದ್ ಲೈನ್ ಬಿದ್ದೈತೆ ಅಷ್ಟೇ.
ಅಂದ್ರೆ ಏನ್ರಿ ಮ್ಯಾಲೆ ಸ್ಕ್ರೀನ್ ಏನೋ ಆಗಿತ್ತು ಅದು.
ಪ್ರಾಬ್ಲಮ್ ಆಗೈತಿ. Okay, thank you, thank you, thank you.
ನೋಡ್ರಿ, ಟೈಮ್ 11 ಗಂಟೆ ಆತು. ಇವ್ರಿಗಿನ್ನೂ ನಿದ್ದೆ ಬಂದಿಲ್ಲ. ಅಜ್ಜನ ಜೊತೆ ಫುಲ್ ಆಟನ ಆಟ. ಹೌದಲ್ಲ ಅಪ್ಪಾಜಿ? ಇವಂಗಿನ್ನೂ ನಿದ್ದೆ ಬಂದಿಲ್ಲ, ನಿಮ್ಮ ಜೊತೆ ಆಟ ಆಡಾತನ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ ಈಗ ಎಂಡ್ ಮಾಡಾತೀನಿ. ಆಲ್ರೆಡಿ 11 ಗಂಟೆ ಆತು. ಈಗಿಂದ ಮತ್ತೆ ಇಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕು. ನಮ್ಮ ಮನೆಗೆ ಹೋಗಿ ಮತ್ತೆ ನಾಳೆ ನೆಕ್ಸ್ಟ್, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಐತಿ. ಸೊ ಮತ್ತೆ ನಾಳೆ ರೆಡಿಯಾಗಿ ಮತ್ತೆ ಮಮ್ಮಿ ಮನೆಗೆ ಬರ್ಬೇಕು. ಸೊ ನಾಳೆ ಸ್ಕೂಲ್ ಐತಿ ಇಲ್ಲಿ, ಇಲ್ಲಾಂದ್ರೆ ಇಲ್ಲೇ ವಸ್ತಿ ಉಳಿತಿದ್ದೆ. ಸ್ಕೂಲ್ ಇದ್ದಿದ್ದಕ್ಕೆ ಮನೆಗೆ ಹೋಗ್ಬೇಕಾಗೈತಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ.